Hi everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಮ್ಮವ್ವ ಮತ್ತೆ ನನ್ನ ತಂಗಿ ಆಲ್ರೆಡಿ ಮೊನ್ನೆನೆ ಊರ್ಗ್ ಹೊಂಟೋದ್ರು, because ಮನೆ ಎಲ್ಲ ಕ್ಲೀನಿಂಗ್ ಮಾಡ್ಬೇಕಾಗಿತ್ತು.
ಇದು ಕಲರ್ ಕಲರ್ ಅಲ್ಲೇನೆ
ಹ್ಮ್ ಪರವಾಗಿಲ್ಲ. ಎಷ್ಟು ಮಾರ ಐತಿದು?
ನಾಲ್ಕೂವರೆ. ಇದು ಒಂದು ಫ್ರೆಶ್ ಆಗಿ
ನಾಲ್ಕೂವರೆ.
ಕೊತ್ತಂಬರಿ ಸೊಪ್ಪು
ನಿಮ್ಗೆ ಕೊತ್ತಂಬರಿ ಸೊಪ್ಪು ಕಟ್ಬೇಕಲ್ಲ, ಕೊಡು, ಇದು ಅಲ್ಲಿ ಪಕ್ಕಕ್ಕೆ ಇಡ್ತೀನಿ.
ಹ್ಮ್ ಯಾವುದು ಯಾವುದು?
ಇದು ಚೆನ್ನಾಗೈತಿ ಕೊತ್ತಂಬರಿ.
ಹಾ ಹಾ
ನೋಡ್ರಿ, ನಾನು ಸಿದ್ದಯ್ಯ, ನಾನು ಹೋಗ್ಬೇಕು.
ನಮ್ಮ ಮೆಂತ್ಯ ಅಲ್ಲೇ ಇಪ್ಪತ್ತು ರೂಪಾಯಿ ಕಟ್ಟು. ಎಷ್ಟು ದೊಡ್ಡದಿತ್ತು ಗೊತ್ತಾ?
ಎಲೆ ಎಷ್ಟು ಕಟ್ಟು ಇನ್ನು ಎಲೆ ಕಟ್ಟೆಷ್ಟು
ಗೈಸ್, ನೈಟ್ ಇಂದ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಟೈಮ್ ಇವಾಗ ಬಂದು ಒಂದು ಸರಿಯಾಗಿ ಟೈಮ್ ನೋಡ್ಲಿಲ್ಲ, ಒಂದು ಒಂಬತ್ತು ಗಂಟೆ ಇದೆ. ಆ ಒಂಬತ್ತು ಗಂಟೆಯಿಂದ ನೈಟ್ ವ್ಲಾಗ್ಸ್ ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಎಂತೂ vlog ಮಾಡೋಕ್ಕಾಗಿಲ್ಲ ಅಂದ್ರೆ ಸ್ವಲ್ಪ ಕೆಲಸ ಇತ್ತು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂಡ್ ಬಟ್ಟೆ ಪ್ಯಾಕಿಂಗ್ ಎಲ್ಲ ಇತ್ತು. ಸೊ ಇವಾಗ ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಯ್ತು. ಏನಕ್ಕೆ ಅಂದ್ರೆ ಎಲ್ಲರೂ ಊರಿಗೆ ಹೋಗ್ತಿದೀವಿ. ಆ, ನಮ್ಮಮ್ಮ ಮತ್ತೆ ಸಾರಿ ನಮ್ಮವ್ವ ಮತ್ತೆ ನನ್ನ ತಂಗಿ ಆಲ್ರೆಡಿ ಮೊನ್ನೆನೆ ಊರ್ಗ್ ಹೊಂಟೋದ್ರು, because ಮನೆ ಎಲ್ಲ ಕ್ಲೀನಿಂಗ್ ಮಾಡ್ಬೇಕಾಗಿತ್ತು, ಊರ ಹಬ್ಬ ಇದೆಯಲ್ಲ ಅದಕ್ಕೋಸ್ಕರ. ಅವರು ಮೊನ್ನೆನೆ ಹೋಗಿ ಮನೆ ಎಲ್ಲ ಕ್ಲೀನಿಂಗ್ ಮಾಡಿದ್ದಾರೆ. Then ಇವಾಗ ನಾನು ಮತ್ತೆ ನಮ್ಮಮ್ಮ ಎಲ್ಲ ಹೋಗ್ತಿದೀವಿ. ಆ, ಇವಾಗ ನೈಟು ಒಂದ್ ಹತ್ತು ಗಂಟೆಗೆ ಮನೆ ಬಿಡ್ತೀವಿ. ಸೊ ನೈಟು ಹೋಗೋಣ ಅಂತ ಇವಾಗ ಹತ್ತು ಗಂಟೆ ಬಸ್ಸಿಗೆ. Then ಹಾಗೆ ಇಲ್ಲಿಂದಾನೇ ಹೂವು ಎಲ್ಲ ತಗೊಂಡ್ ಹೋಗ್ತಿದೀವಿ. ನಾವು ಸಲ ಸಲ ಹೋದಾಗೆಲ್ಲ ಇಲ್ಲಿಂದಾನೇ ಹೂವು ಎಲ್ಲ ತಗೊಂಡ್ ಹೋಗ್ಬಿಡ್ತಿದ್ವಿ, because ಇವಾಗ ಅಲ್ಲಿ ಹಬ್ಬಗಳು ಜಾಸ್ತಿ ಇರೋದ್ರಿಂದ ಕಾಸ್ಟ್ಲಿ ಇರುತ್ತೆ ಹೂವಗಳನ್ನ. ಸಲ ಸಲನು ಇಲ್ಲಿಂದಾನೇ ತಗೊಂಡ್ ಹೋಗ್ತೀವಲ್ಲ, ಸೊ ಈ ಸಲನು ತಗೊಂಡ್ ಹೋಗ್ತಿದೀವಿ. ಅಂಡ್ ನಮ್ಮನೆ ಪಕ್ಕದ ಮನೆಯವರು ಕೂಡ, ಅಂದ್ರೆ ಊರವರು, ಅವರು ಬಂದಿದ್ರು. ಇಬ್ರು ಹೋಗಿ ನಮ್ಮಮ್ಮ ಮತ್ತೆ ಅವರು ಹೂವು ಎಲ್ಲ ತಗೊಂಡ್ ಬಂದಿದ್ದಾರೆ. ಅಂಡ್ ಇವಾಗ ಅದನ್ನೆಲ್ಲ ಎತ್ತಿಕ್ತಾ ಇದ್ದಾರೆ, ಜೋಡಿಸ್ತಿ ಜೋಡಿಸ್ಬೇಕು. ಸೊ ಹೋಗೋಣ, ಏನೇನು ಹೂವು ತಂದಿದ್ದಾರೆ ಏನು ಅಂತ ನೋಡೋಣ. Then ನಾನು ಊರಿಗೆ ಹೋದ್ಮೇಲೆ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡ್ಬೋದು. Then ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೋಗೋಣ.
ರೈತಾಪುರದಲ್ಲ ಅದೇನು ಹೂವಿನ ಸೇಲ್ ನಡೀತಿರ್ಬೇಕು.
ಹಾಕು ಹಾಕು,
ಯಾರೋ ಇಲ್ಲಿ ಅಂದ್ರೆ ಭದ್ರಾಪುರದಲ್ಲಿ ನಾನು ಹೂವು ವ್ಯಾಪಾರ ಮಾಡ್ತೀನಿ ಅಂತ ಕೇಳ.
ಅದು ಇದು ಮಾಡ್ಕೊಂತ.
ನಾವು ವ್ಯಾಪಾರ ಮಾಡಕ್ಕೆ ಇಲ್ಲಿಂದ ಹೋಗಿ ಅಲ್ಲಿ ಮಾರ್ತೀವಿ ಅನ್ನೋದು. ಇವು ಚೆನ್ನಾಗಿದ್ದ ಕಲರ್ ಕಲರ್ ಅಲ್ಲೇನೆ.
ಹ್ಮ್ ಪರವಾಗಿಲ್ಲ. ಎಷ್ಟು ಮಾರ ಐತಿದು?
ನಾಲ್ಕೂವರೆ.
ನಾಲ್ಕೂವರೆ.
ಇದು ಒಂದು ಫ್ರೆಶ್
ನಾಲ್ಕೂವರೆ.
ಯಾಕಮ್ಮ?
ಇದ್ರೆ ಅಲ್ಲಿ ಇರ್ಲಿಲ್ವಾ? ಇದ್ರಲ್ವಾ? ಏನೇ ಇವಳನ್ನ ಇರ್ಲಿಲ್ವೇನೆ?
ಆ?
ಈ ಥರ ಹೂವು ಇದ್ವಲ್ಲ ಅಲ್ಲೇ.
ಇಲ್ಲ, ಈ ಥರ ಹೂವು ನಾನು ನೋಡ್ಲೇ ಇಲ್ಲ, ನೋಡಿಲ್ಲ.
ಅದೇ ನೋಡಿಲ್ಲ
ಹ್ಞೂ ಹಾಕು.
ಕಡ್ಡ ಅಂತ ನಾನು ಹಿಂಗೆ ಹಿಡ್ಕೊಂಡು ಕೂತ್ಕೊಂಡಿದ್ದೆ.
ಹ್ಞೂ ತಗ್ದೆ, ಹಾಕು ಹಾಕು.
ಓ, ಇವಳು ಕತೆ ಕೇಳ್ಕೊಂಬಿಡ ಇವಳು.
ಅದ್ರೊಳಗೆ
ಹಾಕದೇನೆ.
ಏ, ಅದು ಬೇಡ, ಹಂಗ ಹಾಕ್ಬೇಡ.
ಹಾ,
ಅದು ಕಟ್ಟಿರೋಲ್ವೇನಮ್ಮ?
ಇಲ್ಲ, ಅದು ಕಟ್ಟಿರೋದು, ಇದು ಕಟ್ಟಿಲ್ದಿದ್ದು.
ಹಾಂ.
ಇಲ್ಲಿಂದಾನೇ ತಗೊಂಡೋಗ್ತಿರೋದು.
ಏನಾಗಲ್ವಮ್ಮ ಅದ್ರೊಳಗೆ ಹಾಕಿದ್ರೆ?
ಏನು
ಓ, ಇದಕ್ಕೆ ನೀವು ಸಪ್ರೇಟಾಗಿ ಇದು ತಗೋಬೇಕಾಗುತ್ತೆ.
ಏನು
ಏನು ಹೇಳು, ಒಂದು ಬ್ಯಾಗು, ಇದಕ್ಕೊಂದು ಬ್ಯಾಗ್ ಬೇಕು ಇವಾಗ.
ಒಂದು ಕವರ್.
ಇದಕ್ಕೊಂದು ಬ್ಯಾಗು ಇವಾಗ, ಅದಕ್ಕೊಂದು ಬ್ಯಾಗು ಅಮ್ಮ. ಇಟ್ಕೋಬೇಕಾ? ಹ್ಞೂ ಹ್ಞೂ ಹಾಕು.
ಹ್ಞೂ ಹಾಕು. ಇದೇ ಒಂದು ಬ್ಯಾಗ್ ಆಯ್ತೈತೆ
ಹ್ಞೂ ಅದಕ್ಕೊಂದು ಇದಕ್ಕೊಂದು ಇಟ್ಕೊಬಿಟ್ರಿ.
ಅಲ್ಲ, ಇದಕ್ಕೆ ಒಂದು ಬ್ಯಾಗ್ ಆಯ್ತಲ್ಲ.
ಬ್ಯಾಗ್ ತರ್ತಾ ಇದ್ದೆ.
ಪರವಾಗಿಲ್ಲ ಬಿಡಿ ಆಂಟಿ.
ತಗೊಂಡು ಹೋಗೋ ಕಣೆ, ಎರಡು ಇದಾವೆ ಬಟ್ಟೆ ಬ್ಯಾಗು.
ಇಲ್ಲ, ಅದಕ್ಕೆ ಸಪ್ರೇಟಾಗಿ ಇಟ್ಕೊಬಿಡು ಅಮ್ಮ.
ಏ ಇಲ್ಲ, ಇಲ್ಲಿ ನೋಡು,
ಹ್ಮ್ ಸಾಕು, ಅವ್ಗೆ ಅವಕ್ಕೆಲ್ಲ ಒಂದು ಹಾಕ್ಬಿಡು.
ಸಾಕು ಸಾಕು, ಅದು ಇದಾಗ್ಬಿಡುತ್ತೆ, ಇಚ್ಕೋಗುತ್ತೆ.
ಕೊತ್ತಂಬರಿ ಸೊಪ್ಪಿಡು.
ಇನ್ನೊಂದು ಬಟ್ಟೆ ಬ್ಯಾಗ್ ತಗೋಬೇಕು. ಹ್ಞೂ, ಕೊತ್ತಂಬರಿ ಸೊಪ್ಪು ಇಡ್ಬೇಕಲ್ಲ, ಕೊಡು.
ಹ್ಞೂ ಸ ಯಾವುದು ಯಾವುದು?
ಇದು ಪಕ್ಕಕ್ಕೆ ಇಡ್ತೀನಿ, ಇದು ಜಾಗ ಐತಿ. ಕೊತ್ತಂಬರಿ ಕೊಡು,
ಹ್ಞೂ
ಆಗುತ್ತಲ್ವಾ?
ಹ್ಞೂ ಇನ್ನೂ ಒಂದು
ಇನ್ನೊಂದು ಬ್ಯಾಗ್ ತಗೋ.
ಆವೆರಡಕ್ಕೆ ಆಗೋಗುತ್ತೆ ಅನ್ಸುತ್ತೆ ಅಮ್ಮ. ಅವೆರಡಕ್ಕೆ, ಆರಕ್ಕೆ ಮತ್ತು ಅದಕ್ಕೆ ಸೇವಂತಿಗೆಗೆ.
ಅದೇ ಹಾರಗಳು ಅಂತ ಬ್ಯಾಗ್, ಆ ಬ್ಯಾಗ್ ಆಗಿದ್ರೆ ಸಾಕಾಗೋದು ಅದು ಅಲ್ವಾ?
ಹ್ಞೂ ಹ್ಞೂ
ಹಾರ ಇಡಕ್ಕೆ ಮುರಿದು ಹೋಗ್ಬಿಡ್ತಾವ ಹೂವುಗಳು ಅಂದ್ರೆ.
ಮತ್ತೆ ಬೇರೆದಾಯ್ತಾ?
ಬೇರೆ ಆಗಿದ್ರೆ ಪ್ರೆಸ್ ಮಾಡಿ ತುಂಬೋದಾಯ್ತು ಅದು ಹೂವ.
ಹೌದು, ಆಗಲ್ಲ.
ಹ್ಮ್ ಅದೇ ಅದು ಮತ್ತೆ ಹೂವು ಅಲ್ವಾ ಅದು? ನಾನು ಹತ್ಕೊಂಡ್ಬಿಟ್ಟಿದ್ದೆ.
ಗುಡ್ ಮಾರ್ನಿಂಗ್ ಗೈಸ್, ನಾವು ಬಂದು ಊರಿಗೆ ರೀಚ್ ಆದ್ವಿ ಬೆಳಗ್ಗೆನೆ. ಸೊ ಬೆಳಗ್ಗೆನೆ ಬಂದು ನಾನು ಮಲ್ಕೊಂಡಿದ್ದೆ. ಒಂದು ಆರು ಗಂಟೆ ಅಷ್ಟರಲ್ಲೆಲ್ಲ ಇಲ್ಲಿ ಬಂದ್ಬಿಟ್ವಿ. ಆ್ಯಂಡ್ ಇವಾಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು ಒಂದು ಹತ್ತುವರೆ ಆಗಿದೆ. ಎಲ್ಲರೂ ಎದ್ದು ಕೆಲಸ ಮಾಡ್ಕೋತಾ ಇದ್ದಾರೆ. ಸೊ ನೈಟೆಲ್ಲ ನಂಗೆ ನಿದ್ದೆ ಇರಲಿಲ್ಲ ಆ್ಯಂಡ್ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗೋಗಿತ್ತು ಬಸ್ಸಲ್ಲಿ ಕುತ್ಕೊಂಡು. ಸೊ ಅದಕ್ಕೆ ನಾನು ಇವಾಗ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಆಗಲೇ ನಮ್ಮಮ್ಮ ನಾನು ಎದ್ದೇಳೋ ಗ್ಯಾಪಲ್ಲಿ ಅಡುಗೆ ಎಲ್ಲ ಮಾಡಿದ್ದಾರೆ. ಸೊ ಡೈರೆಕ್ಟ್ ಮುದ್ದೆ ಮಾಡಿಬಿಟ್ಟಿದ್ದಾರೆ. ಮಲ್ಕೊಳಕ್ಕೆ ಬಂದಿದ್ಯಾ, ಹಬ್ಬ ಮಾಡೋಕೆ ಬಂದಿದ್ಯಾ ಅಂತ ಎಬ್ರಿಸಿದೆ ಎಬ್ರಿಸಿದ್ದಾರೆ. ಸೊ ಹೋಗೋಣ, ಹೋಗ್ಬಿಟ್ಟು ತೋರಿಸ್ತೀನಿ ಏನೇನು ಮಾಡ್ತಿದ್ದಾರೆ ಎಲ್ರೂ ಅಂತ. ಆ್ಯಂಡ್ ಬನ್ನಿ ಹೋಗೋಣ. ಆ್ಯಂಡ್ ಹೂವು ಎಲ್ಲ ಕಟ್ತಾ ಇದ್ದಾರೆ ಆಗಲೇ.
ಬರಕ್ಕಾಗ್ಲಿಲ್ವಾ?
ಹೋಗ್ಬಿಡು ನೀನು.
ನೋಡಿ ಇಲ್ಲಿ
ಹ್ಮ್
ಏನ್ ಹಂಗ್ ಕೈ ತೊಳ್ಕೊಳ.
ಆಗಲೇ ಎಲ್ಲ
ಚಕ್ಕೆ ಚಕ್ಕೆ ಹುರ್ಗಡ್ಡೆ ಕೆಲಸ ಮಾಡುವಾಗ ನೀನು ಇದ್ ಮಾಡಿದ್ರೆ ತಾಳಮ್ಮ, ಚಕ್ಕೆ ಹುರ್ಗಡ್ಡೆ.
ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ, ಮೊಟ್ಟೆ, ಅನ್ನ, ಸಾರು.
ಹ್ಮ್
ಆ್ಯಂಡ್ ನಮ್ಮವ್ವ ಹೂವು ಕಟ್ತಾಯಿದ್ರು, ಇನ್ನೂ ಕಟ್ಟಿಲ್ಲ.
ಹ್ಮ್ ನಿನ್ನ
ಏ, ಇಷ್ಟೊಂದು ಕಟ್ಬಿಟ್ಟಿದ್ಯಾ ಆಗಲೇ? ಹೂ ಕಟ್ಟೇ ಬಿಟ್ಟೈತೆ
ನಿನ್ನನ್ ಕರ್ಕೊಂಬಂದಿದ್ರೆ ಹಿಂಗ್ ಮೊಬೈಲ್ ಇಟ್ಕೊಂಡು ಅದ್ ಮಾಡ್ತಾವ್ರೆ, ಇದ್ ಮಾಡ್ತಾವ್ರೆ, ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಇಷ್ಟು. ಹಾಂ ಹಾಂ
ಅಂತಿದ್ದೆ ನಾನು ಹೋಗ್ಬೇಕು.
ನಮ್ಮ ಅವ್ವ ಎಷ್ಟು ಹೂವು ಕಟ್ಬಿಟ್ಟು ಇವಾಗ ಊಟ ಮಾಡ್ತವ್ರೆ.
ನಾನು ಹೋಗ್ಬೇಕಾಯ್ತು
ಬಿಟ್ರಿ, ಇಬ್ರು ಕ್ಲೀನ್ ಮಾಡಿದ್ದೀರಲ್ಲ. ಸೊ ಬನ್ನಿ, ನಾನು ಹೋಗಿ ಹಾ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಹ್ಞೂ ಆಯ್ತಾ?
ಫ್ರೆಶ್ ಅಪ್ ಆಗಿ ಬಂದು ನಾನು ಟಿಫನ್ ಮಾಡ್ಕೊಳ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಏನೇನೋ ತೋರಿಸ್ಬೇಕು ಗಾಯ್ಸ್. ನಾವು ಹೋದ್ಮೇಲೆ ಇಲ್ಲಿಂದ ನಾವು ಲಾಸ್ಟ್ ಮಂತ್ ಮೇ ಬಿ ಅನ್ಸುತ್ತೆ ಬಂದಾಗ ಹೋದ್ಮೇಲೆ ಬೇರೆ ಬೇರೆ ಚೇಂಜಸ್ ಎಲ್ಲ ಆಗಿದೆ, ತೋರಿಸ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Then ಬಂದಾಗ್ಲಿಂದ ಏನಂದರೆ ಇನ್ನೂ ಫ್ರೆಶ್ ಅಪ್ ಏನೂ ಆಗಿಲ್ಲ. ಸೊ ಇವಾಗ ಮುಖ ತೊಳ್ಕೊಬಂದು ಟಿಫನ್ ಮಾಡ್ಕೊಳ್ತೀನಿ, ಆಮೇಲೆ ಹೋಗಿ ಚಾನಲ್ಗೆ ದಬ್ಬಾಕ್ಕೊಳ್ತೀನಿ, ಆಯಿತಾ? ಬನ್ನಿ ಹೋಗೋಣ ಗೈಸ್. ಇವಾಗ ಮನೆ ಎಲ್ಲ ತೋರಿಸ್ಬಿಡ್ತೀನಿ ಏನು ಚೇಂಜಸ್ ಆಗಿದೆ ಅಂತ. ಫಸ್ಟು ನಲ್ಲಿ, ಹೊಸ ನಲ್ಲಿ ಬಂದಿದೆ ಮನೆ ಹತ್ರ. ಇದೊಂದು ಚೇಂಜಸ್. ಇವಾಗ ಚಾನಲ್ ನೀರು ಏನಕ್ಕಾದ್ರೂ ನಾವು ಸ್ನಾನ ಗೀನಕ್ಕೆ ಯೂಸ್ ಮಾಡ್ಕೋತಿದ್ವಿ, ಬಟ್ಟೆ ಪಾತ್ರೆ ಎಲ್ಲ. ಸೊ ಕುಡಿಯೋಕ್ಕೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಹಿಡ್ಕೊಂಬರ್ಬೇಕಾಗಿತ್ತು ಪಕ್ಕದ ಮನೆ ನಲ್ಲಿ ಅಲ್ಲಿ ಇಲ್ಲಿ. ಸೊ ಇಲ್ಲೊಂದು ನಲ್ಲಿ ಆಗೋಯ್ತು. Then ಆ ಮನೆ ಹತ್ರನೂ ಒಂದು ನಲ್ಲಿ ಆಗಿದೆ, ಓಕೆನಾ? ಆ ಮನೆ ಹತ್ರ ಒಂದು ನಲ್ಲಿ ಆಗಿದೆ. ಇನ್ನೊಂದು ಏನಂದರೆ, ನೀವು ಗಿಡಗಳ ಮೇಲೆಲ್ಲ ಎಷ್ಟು ಡಸ್ಟ್ ಇದೆ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲೇ ತೋರಿಸ್ಬಿಡ್ತೀನಿ, ಶೀಟ್ ಮೇಲೆ ಹಂಚಿನ ಮೇಲೆಲ್ಲ ಸಿಕ್ಕಾಪಟ್ಟೆ ಧೂಳು. Because ಇದಕ್ಕೆ ಕಾರಣ, ಸೊ ಅಲ್ಲಿ ನೋಡ್ತಾ ಇರ್ಬೋದು ಚಾನಲ್ ಮಧ್ಯೆ ಏನೋಗಿದೆ, ರೋಡ್ ಹೋಗಿದೆ. Because ಅಲ್ಲಿ ಮೇಯ್ನ್ ರೋಡಲ್ಲಿ ಏನಾಗಿದೆ, ರೋಡು ಸೇತುವೆ ಬಿದೋಗಿರೋದ್ರಿಂದ, ಸೊ ಅಲ್ಲಿ ಹೊಸ ಸೇತುವೆ ಮಾಡ್ತಿರೋದ್ರಿಂದ ಇಲ್ಲಿ ಎಲ್ಲಾನು ಬಿಟ್ಟಿದ್ರು. ದೊಡ್ಡ ದೊಡ್ಡ ಗಾಡಿಗಳು, ಬೈಕ್ಗಳು ಪ್ರತಿಯೊಂದು ನಮ್ಮನೆ ರೋಡಲ್ಲೇ ತಿರ್ಗಾಡ್ತಿತ್ತು, ಓಕೆನಾ? ಬೆಳಗ್ಗೆಯಿಂದ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ನೋಡಿ ಬೆಳಗ್ಗೆಯಿಂದ ಸ್ವಲ್ಪ ಕಮ್ಮಿ ಆಗಿದೆಯಲ್ಲ, ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಯಾವುದು ಕಮ್ಮಿ ಗಾಡಿಗಳೆಲ್ಲ ಓಡಾಡ್ತಿದೆ, ಅದಕ್ಕೋಸ್ಕರ. ಇಲ್ಲ ಅಂದರೆ ಧೂಳೆಲ್ಲ ಜಾಸ್ತಿ ಇರ್ತಿತ್ತು. ಇವಾಗ ಸೇತುವೆ ಆಗಿರೋದ್ರಿಂದ ಎಲ್ಲ ಗಾಡಿಗಳು ಅಲ್ಲಿ ಓಡಾಡ್ತಿದೆ. ಇನ್ನು ಒಂದು ರೌಂಡ್ ಮಳೆ ಬಂದುಬಿಟ್ರೆ ಇದೆಲ್ಲ ಹೋಗ್ಬಿಡುತ್ತೆ. ಸೊ ನನ್ನ ತಂಗಿದಿರು ಮತ್ತು ನನ್ನ ತಂಗಿ ಮತ್ತು ನಮ್ಮವ್ವ ಬಂದಾಗ ಮನೆ ನೋಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟು ಧೂಳು ತೆಗ್ದಿದ ತಕ್ಷಣ ಕಾಲಿಗೆಲ್ಲ ಸಿಕ್ಬಿಡ್ತಿತ್ತು ಧೂಳೆಲ್ಲ ಗಲೀಜಂತ. ಇವಾಗ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಕರ್ಟನೆಲ್ಲ ಬಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಸ್ಕ್ರೀನೆಲ್ಲ ಹಾಕ್ಬಿಟ್ಟಿದ್ದಾರೆ ಧೂಳಾಗಬಾರ್ದು ಅಂತ. ಸೊ ಇಲ್ಲಿ ನೋಡಿ, ಇದೆಲ್ಲ ಸ್ಕ್ರೀನು, because dust ಆಗಬಾರ್ದು ಅಂತ. ಆದರೂ ನೋಡಿ ಒಂದೊಂದು ಗಾಡಿಗಳೆಲ್ಲ ಓಡಾಡ್ತಿದೆ. ನಮ್ಮವ್ವ ಬರೋರ್ಗೆಲ್ಲ ಹೇಳ್ತಿದ್ದಾರೆ ಅಲ್ಲೆಲ್ಲ ಗಾಡಿ ಓಡಾಡ್ಬೋದು ಹೋಗಿ ಅಂತ. ಸೊ ರೂಮೆಲ್ಲ ಕ್ಲೀನಿಂಗ್. Then ಇವಾಗ ಬನ್ನಿ ಹಾಲ್ಗೆ ಹೋಗೋಣ. ನೋಡಿ ಹಾಲ್ ರೂಮಲ್ಲೂ ಅಷ್ಟೇ ಫುಲ್ ಎಲ್ಲ ಕ್ಲೀನ್ ಆಗೋಗಿದೆ. ಯಾಕಂದರೆ ಅಲ್ಲೆಲ್ಲ ಇದೆಲ್ಲ ಕಟ್ಟಿತ್ತಂತೆ, ಒಂದು ಚೂರು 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 ಮೊದಲು ಗೆದ್ದಲೆಲ್ಲ ಕಟ್ಟಿತ್ತಂತೆ, ಅದನ್ನೆಲ್ಲಾನು ಕ್ಲೀನಾಗಿ ತೆಗೆದು ಎಲ್ಲ ಮಾಡಿದ್ದಾರೆ. ಸೊ ಹಳೆ ಮನೆ ಆಗಿರೋದ್ರಿಂದ ಗೆದ್ದಲೆಲ್ಲ ಕಟ್ಕೊಳ್ಳುತ್ತೆ. ನಮ್ಮ ಮಾಮನೂ ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಅವರು ಬಂದು ಸ್ವಲ್ಪ ಕಸ ಎಲ್ಲ ಗುಡ್ಸ್ಕೊಂಡು ಮಾಡ್ತಿದ್ದಿದ್ರು ಅಷ್ಟೇ.
ಸೊ ನಾವೆಲ್ಲ ಬಂದು ತಂದು ಇಲ್ಲೇ ಇಟ್ಟಿದ್ದೀನಿ. ಬೆಳಗ್ಗೆ ತಂದಿರೋ ಲಗೇಜ್ ಎಲ್ಲ ಇಲ್ಲೇ ಇದೆ. Then ನಮ್ಮಮ್ಮ ನಿದ್ದೆ ಮಾಡ್ತಿದ್ದಾರೆ. ಆ್ಯಂಡ್ ಇದೆಲ್ಲ ವಾಶ್ ಆಗಿದೆ, ಇದನ್ನೆಲ್ಲ ನೆಕ್ಸ್ಟು ಹಾಕಬೇಕು. ಆ್ಯಂಡ್ ನಾನು ಕೂಡ ಮಲ್ಕೊಂಡಿದ್ದೆ. ಸೊ ಮೂರು ಗಂಟೆ ಟೈಮು. ನನ್ನ ತಂಗಿ ಮಾತ್ರ ಸಖತ್ತಾಗಿ ಮಾಡಿದ್ದಾಳೆ ಮನೇನ. ನಮ್ಮವ್ವ ಮತ್ತು ನನ್ನ ತಂಗಿ ಸೇರಿಕೊಂಡು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಇಬ್ಬರೂ ಪಾಪ ಬಂದು. ನೋಡಿ, ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡಬೇಕು ಅಂದರೆ ನಿಜ ಗೈಸ್ ಕಷ್ಟ ಇದೆ ಸ್ವಲ್ಪ. ನಾನೇ ಹೇಳ್ತಿದ್ದೆ, ನಾನೇನಾರು ಬಂದುಬಿಟ್ಟಿದ್ರೆ ನಿಜ ಆಗ್ತಿರ್ಲಿಲ್ಲ ಅಂತ. ಸೊ ಫುಲ್ ಟಯರ್ಡ್ ಆಗಿಬಿಡ್ತಿದೆ. ಸೊ ಇಷ್ಟೇ, ಎಲ್ಲ ಕ್ಲೀನ್ ಆಗಿದೆ. ಇಷ್ಟೇ ಗೈಸ್, ನೋಡಿದ್ರಲ್ಲ, ಒಂದು ಮಿನಿ ಹೋಮ್ ಟೂರ್ ಆಗಿ ಆಯಿತು ಅಂತಲೇ ಅನ್ಕೋಬೋದು. Then ಎಲ್ಲ ಕ್ಲೀನ್ ಆಯಿತು. ಇವಾಗ ಟೌನ್ಗೆ ಹೋಗಿದ್ದಾರೆ ಏನೇನಾದರೂ ತರಲಿಕ್ಕೆ ಅಂತ, ಸಾಮಾನೆಲ್ಲ ಹಬ್ಬಕ್ಕೆ ಅಂತ. ಸೊ ಅದನ್ನೆಲ್ಲ ತಗೊಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾನು ಈಜಾಡೋಣ ಅಂದ್ಕೊಂಡೆ, ವೆದರ್ ನೋಡಿ ಮಳೆ ಬರೋ ಥರ ಇದೆ, ಅಂದರೆ ಮೋಡ ಮುಚ್ಕೊಂಡಿದೆ. ನಾವು ಬಂದಮೇಲೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂತೆ. ಸೊ ಇಲ್ಲೂ ಅಷ್ಟೇ ಈಜಾಡೋಕ್ಕೆ ಸ್ವಲ್ಪ ಕಷ್ಟನೇ. ಈಗ ನೋಡೋಣ ಮಧ್ಯಾಹ್ನ ಆಗ್ತಿದ್ದಂಗೆನೆ. ಅದು ಆಲ್ರೆಡಿ ವೆಯ್ಟ್ ತಡೆಯೋಕ್ಕಾಗ್ದೇ ಕೆಳಗೆ ಹೋಗ್ಬಿಟ್ಟೈತೆ. ಹಾಂ, ಕೆಳಗೆ ಹೊಂಟೋಗೈತೆ ಕಣವ, ಫುಲ್ಲು ಮೇಲಂತ ಇದ್ದಿದ್ದು. ಹಾಂ, ಮೇಲಿತ್ತಲ್ಲ, ಸೊ ಇವಾಗೆಲ್ಲ ಕೆಳಗೋಗಿದೆ. ವೆಯ್ಟ್ ತಡೀಬೇಕಲ್ವಾ. ಆ್ಯಂಡ್ ಅಲ್ಲಿ ಗಾರೆ ಹಾಕಿದಾರಲ್ಲ, ಅಲ್ಲಿ ಇನ್ನೊಂದು ಹಾಕ್ತಾರೆ. ಕಮ್ಮಿ ಓಡಾಡ್ತಿರೋದವ ಇವಾಗ ಗಾಡಿ, ಜಾಸ್ತಿ ಏನು ಓಡಾಡ್ತಿಲ್ಲ, ಜಾಸ್ತಿ ಓಡಾಡ್ತಿಲ್ಲ.
ಗೊತ್ತಾಗಲ್ತ ಅಲ್ಲ.
ಆ ಕಡೆಯಿಂದ ಹೋಗ್ತಾವೆಲ್ಲ. ಅವ ಹೋಗಿ ಈಜಾಡ್ಲಾ?
ಈಗ ಬೇಡ ಕಣ.
ಇನ್ನೇನ್ ನಾಳೆ ಸ್ನಾನ ಮಾಡ್ಕೋತೀನಲ್ಲ.
ಹ್ಞೂ ಕಣವ, ಈ ಚಾನಲ್ ಒಳಗೆ ಹೋಗಿ ಈಜು ಆಡ್ಬಿಡು, ಮೋಡ ಮುಚ್ಕೊಂಡದೆ.
ಮೋಡ ಮುಚ್ಕೊಂಡಿದ್ ಗೊತ್ತು.
ಈ ಬೆಂಗಳೂರಲ್ಲಿ ಐದ್ ದಿವಸ ಮಳೆ ಅಂತೆ.
ಇನ್ ಮತ್ತೆ ಹ್ಮ್ ಮಳೆ ಸಿಕ್ಕಾಪಟ್ಟೆ ಅಂತೆ.
ಅಲ್ಲ, ಐದ್ ದಿವಸ ಅಂತೆ ಈಗ ಹೇಳುದ್ರು ರೇಡಿಲಿ.
ಹೌದಾ? ಐದ್ ದಿನ ಕಂಟಿನ್ಯೂಸ್ ಆಗಿ ಮಳೆ.
ಐದ್ ದಿವಸ ಮೈಸೂರು, ಮಂಡ್ಯ, ಇಲ್ಲಿ ಶಿವಮೊಗ್ಗದ ಹೇಳಲಿಲ್ಲ, ಬೆಂಗಳೂರದ್ದು ಹೇಳುದು.
ಹಾ ಹಾ. ಓ ಗಂಗೆ, ಏನ್ ಮಾಡ್ತಿದ್ಯಾ? ಯಾಕೆ ಗ್ಯಾಪಲ್ಲಿ ಎಲ್ಲೆಲ್ಲ ಹೊಂಟೋಗ್ಬಿಟ್ಟು ಏನೇನೋ ಮಾಡ್ತಿರ್ತೀಯಲ್ಲ. ಗೈಸ್, ಚಿಕ್ಕ ಮಕ್ಳು ಇದ್ದಾಗ ಈಜಾಡ್ತಿದ್ದಿದ್ ನೋಡ್ಬೇಕಾಗಿತ್ತು, ಬರೀ ನೀರಲ್ಲೇ ಕೂತಿರ್ತಿದ್ವಿ. ಇವಾಗ ಅಷ್ಟೊಂದು ನಮ್ಗೆ ಜೋಶ್ ಇಲ್ಲ, ಹೋಗ್ಬಿಟ್ಟಿದೆ. ಸೊ ಅವಾಗ ಕೋಲು ಪರ್ಕೆಲ್ಲ ಹಿಡ್ಕೊಂಡ್ ಬರ್ತಿದ್ರು ನಮ್ಮ ಅವರು ನೀರಿಂದ ಎಬ್ರಿಸ್ಕೊಂಡ್ ಬರ್ಲಿಕ್ಕೆ. ಇವಾಗ ನೋಡೋಣ, ಆದ್ರೆ ಟ್ರೈ ಮಾಡ್ತೀನಿ.
ಆ ಬ್ರಷ್ ಏನಾಯ್ತೋ ಏನೋ, ಆ ಬಟ್ಟೆ ಉಜ್ಜಾಗ ಸತಿ ಹೋದೆ ಅಲ್ಲೇ.
ಆಮೇಲೆ ನಾವೇನಂದ್ರೆ ಇವಾಗ ಆ, ನೋಡೋಣ, ಮೋಡ ಹಿಂಗಿದೆ, ಆಮೇಲೆ ಟ್ರೈ ಮಾಡ್ತೀನಿ ಹೋಗ್ಲಿಕ್ಕೆ.
ಹಾಕೊಂಡ್ ನೋಡಿ ಅವತ್ತು ಅದು ಬೊಂಚೆ
ಆಲ್ರೆಡಿ ಮೂರ್ ಗಂಟೆ.
ಉಜ್ಜಿ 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 ಕೈಯಲ್ಲಿ ಸಾಕಾಗೋಯ್ತು.
ಇಪ್ಪತ್ತು ರೂಪಾಯಿ ಮೆಂತ್ಯ ಇದು
ನಾನು ಅಲ್ಲೇ ತಗೋತೀನಿ ಅಂದೆ, ನಮ್ಮಮ್ಮನೇ ಬೇಡ ಅಂತ ಮಮ್ಮ.
ಇದು ಇದು ಮೆಂತ್ಯ ಇದು ಸೇರ್ಸಿ ಇಪ್ಪತ್ತು ರೂಪಾಯಿಗೆ.
ಹ್ಮ್ ಓಹೋ, ಮೆಂತ್ಯ ಭಾರಿ ದೊಡ್ಡದಾಗೈತೆ.
ಪುದೀನ ಎಷ್ಟು ಮಮ್ಮ ಕಟ್ಟು? ಇದು ಇಪ್ಪತ್ತು ರೂಪಾಯಿ ಮೂರು.
ಮೆಂತ್ಯ ಅಲ್ಲೇ ಇಪ್ಪತ್ತು ರೂಪಾಯಿ ಕಟ್ಟು, ಎಷ್ಟು ದೊಡ್ಡದಿತ್ತು ಗೊತ್ತಾ?
ಎಲೆ ಎಷ್ಟು ಕಟ್ಟು? ಇನ್ನು ಎಲೆ ಕಟ್ಟೆಷ್ಟು?
ಎಪ್ಪತ್ತು ರೂಪಾಯಿ.
ಮಂಡಕ್ಕಿ, ನಾನು ಮಂಡಕ್ಕಿ ತಿಂತಿದ್ದೇನೆ.
ಮಮ್ಮ ಬೆಳ್ಳುಳ್ಳಿ ಎಲ್ಲ ಹೋಯ್ತು.
ಖಾರ.
ಅಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಇದೆ ಸ್ವಲ್ಪ. ಸರಿ, ಇವೆಲ್ಲ ಯಾಕೆ ಬಂದಿವ?
ಮೂವಿ ಅನ್ನೋ ಆಮೇಲೆ ಏನು ಅಕ್ಕಿ ನೀವು ಕೆಳಗಿದ್ದಿತ್ತ ಬನ
ಹ್ಮ್ ಹ್ಮ್ ಕೆಳಗಿಟ್ಟದೆ.
ಅದು ಬೇಕಾಗಲ್ಲ.
ನೀನೇ ಮೇಲೆ ಇಟ್ಟಿದ್ದು. ಬೇಳೆ ಉರ್ಗಡ್ಲೆ ಅವೆಲ್ಲ ಹಾಕಿಟ್ಟಿದ್ದೀನಿ. ಸಕ್ಕರೆ ಈ ಕಡೆ ಒಂದು ಐತೆ ನೋಡು.
ಹ್ಮ್
ಅಮ್ಮ ಸಾಕ ಕಾಯಿ? ನಾಳೆಗೆಲ್ಲ ಪ್ರಿಪ್ರೇಷನ್, ಕಾಯೆಲ್ಲ ಹೊಡ್ಕೋತಿದ್ದಾರೆ, ಕಾಯಿ ಕೊಬ್ಬರಿ ಎಲ್ಲ.
ಹೇಳು.
ಹ್ಮ್ ಗೈಸ್, ಈ ನೈಟಲ್ಲಿ ಏನ್ ಸಾಹಸ ಮಾಡ್ತಿದ್ದಾರೆ ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ.
ಯಾವ್ದಿದ?
ಅಲ್ಲ, ಕೆಳಗಡೆ ಜರುಗಲ್ವ?
ಕಲ್ಲೆಲ್ಲ ತೆಗ್ದ್ಬಿಟ್ಟು ಹಾಕ್ತಿದ್ದಾರೆ.
ಇವು ಇವು ಮುಂದೆ ಇಡ್ತೀಯಲ್ಲ, ಜರುಗಲ್ವಾ ಅಂದೆ.
ಅದಕ್ಕೆ ಮಾಡ್ತಾ ಇರೋದು.
ಅದು ಆ ನಲ್ಲಿಗೋಸ್ಕರ ತೆಗ್ದಿದ್ದಾರೆ ಪೈಪ್ ಹಾಕ್ಲಿಕ್ಕೆ. ಸೊ ಇವಾಗ ಇದನ್ನ ತೆಗ್ದು ಇದಾಗ್ತಾರೆ, ಜರುಗಿಸ್ತಾ ಇರೋದು.
ಆಕಲ್ ಮತ್ ಆಕಲ್ ಮತ್ತಿಂದ ದುಡ್ಸ್ಕೊಂಬ.
ಹೇಳ್ಬೇಕಂದ್ರೆ ಇದ್ ಅದಿದ್ದಾಗೇನೆ ಕ್ಲೋಸ್ ಆಗಿತ್ತಮ್ಮ,
ಬಾ ಒಬ್ಳೆ.
ನಾನು ಬರ್ತೀನಿ ಬಾ.
ಓಪನ್ ಇರ್ಲಿಲ್ಲ. ಬತ್ತಿ ನಡೀರಿ. ನಾನು
ಬಿಡವಲ್ಲಿ.
ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಆಗ್ಲೇ. ಇಲ್ಲೂ ಕೂಡ ಅಲ್ಲಿ ಹಾಕಿದ್ದಾರೆ ಲೈಟಿಂಗ್ಸ್.
ಅದು ಕೊಬ್ಬರಿದಲ್ಲ. ನಾನು ಆ ಕಡೆ ಹೋಗ್ತೀನಿ ಕಾಲ ಮನೆ.
ಎಲ್ಲ ಹಾಕ್ಬೇಕು.
ಮಣ್ಣು ಮಣ್ಣು ವೈಟ್ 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 ಬಟ್ಟೆ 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 ಇಲ್ಲಿ ಇಡು ಇಡು ಕೆಳಗೆ ಬಾ. ಹ್ಮ್ ಸಾಕು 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 ಸಾಕು, ಬಿಗಿ ಕೊಡ್ತೀನಿ.
ಇಲ್ಲ, ಈ ಕಡೆ ಸೈಡಿಗೆ ಇರ್ಬೇಕಿತ್ತಲ್ಲ ನೀನು.
ಅದು ಹಿಂಗೆ
ಸೈಡ್ ಕಡೆ.
ಅಲ್ಲಿಗ ಸರಿ ಹಿಡ್ಕೊ.
ವಾ, ಇವಾಗ ಇದೆಲ್ಲ ಆಯ್ತು, ಒಂದ್ ಮಟ್ಟಕ್ಕಾಗೋಗಿದೆ.
ಬೈ ಬಾರ ಇಲ್ಲಿ.
ಆವಾಗಲೇ ಹೆಂಗಿತ್ತು. ಇದೆಲ್ಲ ಮಣ್ಣು ತಗೊಬಂದು ಮಟ್ಟ ಮಾಡಿ ಕುತ್ಕೊಂಡ್ವಿ.
ಅದಕ್ಕೊಂಚೂರು ಹಾಕ್ಬೇಕಾಗಿತ್ತು ಅಲ್ಲಿಗೆ.
ಮಟ್ಟ ಮಾಡ್ಬಿಟ್ವಿ ಕೊನೆಗೆ.
ಇಲ್ಲಿ ಇಲ್ಲಿ
ಹಾ ಹ್ಮ್ ತುಂಡಿದೀನಿ ಇಲ್ಲೆಲ್ಲ ಅಮ್ಮ.
ಎಲ್ಲಿ ಕಾಲ್ ತೆಗಿ. ಅಲ್ಲಿ. ಎಲ್ಲಿಗವ?
ಸೊ ಇವಾಗ ಒಂದ್ ಮಟ್ಟ ಆಯ್ತು ನೋಡಿ, ಅದನ್ನ ಅಲ್ಲಿಗೋಸ್ಕರ ತೆಗ್ದಿದ್ರಲ್ಲ ಹಾಗಾಗಿ.
ಒಂದು ಬಾಂಡ್ಲಿ ತಿಕ್ತೀನಿ.
ಹ್ಮ್ ಇವಾಗ ನಾಳೆ ಯಾರಿಗೂ ಕಷ್ಟ ಇರಲ್ಲ, ಓಡಾಡ್ಬೋದು ಆರಾಮಾಗಿ. ಸಾಕಲ್ಲ, ಬಿಗೆ ಕೂತೈತೆ.
ಒಂದು ಬಾಂಡ್ಲಿ ತರ್ಬೇಕು.
ಆ ಇನ್ನೊಂದ್ ಬಾಣ್ಲಿನ. ಓಯ್, ಯಾಕೆ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ?
ಅಲ್ಲಿ ನೋಡು ಲೈಟು.
ಅಲ್ಲೋಡಲ್ಲಿ ಚಾನೆಲ್ಗೆ ಹೋಗೋಣ ನಡಿ, ಈ ಜೋಡಿಯನ್ನ ನಡಿ ನಡಿ. ಏನೇನೋ ತಿಂತದೆ ಗಲೀಜು ಗಲೀಜು ಇದು ಬಿಟ್ರೆ ಬಿಟ್ರೆ ಏನೇನೋ ತಿಂತದಿದು. ಹಾ, ಬೇರೆ ಏನೇನೋ ಏನೇನೋ ತಿಂತದಿದು. ಕೊಳ್ತೋಗಿರೋ ಕಾಯೆಲ್ಲ ತಿಂತದೆ. ಹೋಗೋಣ, ಮುಟ್ಬಿಡು, ಮುಟ್ಟು ಮುಟ್ಟು ಹೋಗೋಣ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್. ಗುಡ್ಗಾರ ಮುದ್ದೆ, ಪಲ್ಯ, ಸಪ್ಪೆ ರಸ.